ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಬುಧವಾರ ದಿನ ಪಠಿಸುವಂತಹ ಗಣೇಶ ಮಂತ್ರಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಬುಧವಾರ ದಿನ ಗಣೇಶ ಮಂತ್ರಗಳನ್ನು ಪಠಿಸಿದರೆ ವಿಶೇಷವಾದ ಲಾಭಗಳು ಸಿಗ್ತವೆ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಗಣೇಶನ ಈ ಮಂತ್ರಗಳ ನಿಯಮಿತವಾದ ಪಠಣವು ಭಕ್ತನಿಗೆ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಮಟ್ಟದಲ್ಲಿ ಪ್ರಯೋಜನವನ್ನು ನೀಡ್ತದೆ. ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡ್ತದೆ. ನಂಬಿಕೆ ಮತ್ತು ಭಕ್ತಿಯಿಂದ ಮಂತ್ರಗಳನ್ನು ಪಠಿಸೋದು ಕೂಡ ಹೆಚ್ಚು ಪರಿಣಾಮಕಾರಿ ಆಗಿರ್ತದೆ. ಈ ಮಂತ್ರಗಳನ್ನು ನಾವು ಬುಧವಾರ ದಿವಸ ಪಠಿಸಬೇಕು. ಬುಧವಾರ ಪಠಿಸಬೇಕಾದ ಗಣೇಶ ಮಂತ್ರಗಳು ಯಾವುವು, ಈ ಗಣೇಶ ಮಂತ್ರಗಳ ಪ್ರಯೋಜನವೇನು ಅಂತ ಇಲ್ಲಿ ಹೇಳ್ತೀನಿ ನೋಡ್ರಿ. ನಮ್ಮ ಧರ್ಮದಲ್ಲಿ ಗಣೇಶನನ್ನು ಪೂಜಿಸಲು ಬುಧವಾರವನ್ನು ಅತ್ಯಂತ ಮಹತ್ವಪೂರ್ಣ ದಿನವೆಂದು ಪರಿಗಣಿಸ್ತೀವಿ. ಈ ದಿನದಂದು ಗಣೇಶನನ್ನು ವಿಧಿವಿಧಾನಗಳಂತೆ ಪೂಜಿಸಿ ಉಪವಾಸ ವ್ರತವನ್ನು ಮಾಡೋದ್ರಿಂದ ಕೂಡ ವಿಶೇಷ ಲಾಭಗಳು ದೊರೀತವೆ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಗಣಪತಿಯನ್ನು ಪೂಜಿಸೋದ್ರಿಂದ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗ್ತವೆ ಅನ್ನುವಂತಹ ನಂಬಿಕೆ ಕೂಡ ಅದ. ಇನ್ನು ಶಾಸ್ತ್ರಗಳ ಪ್ರಕಾರ ಬುಧವಾರದಂದು ಗಣಪತಿ ಬಪ್ಪನನ್ನು ಪೂಜಿಸುವ ಅದರ ಜೊತೆಗೆ ಈ ಮಂತ್ರಗಳನ್ನು ಪಠಿಸೋದು ಕೂಡ ನಮಗೆ ವಿಶೇಷ ಪ್ರಯೋಜನಗಳನ್ನು ನೀಡುತ್ತವೆ. ಬುಧವಾರದಂದು ನಾವು ಪಠಿಸಬೇಕಾದ ಗಣೇಶ ಮಂತ್ರಗಳು ಯಾವುವು ಅಂದರೆ, ಇಲ್ಲಿ ಮೊದಲೇ ಗಣೇಶ ಮಂತ್ರ ಯಾವುದು ಅಂದರೆ ಓಂ ಗಂ ಗಣಪತಯೇ ನಮಃ. ಈ ಮಂತ್ರವನ್ನು ನಾವು 108 ಸಲ ಪಠಣವನ್ನು ಮಾಡಬೇಕು. ಅಂದರೆ ಓಂ ಗಂ ಗಣಪತಯೇ ನಮಃ. ಇದರ ಪ್ರಯೋಜನ, ಈ ಮಂತ್ರವು ಗಣೇಶನನ್ನು ಪೂಜಿಸಲು ಮತ್ತು ಗಣೇಶನ ಅನುಗ್ರಹವನ್ನು ಪಡೆಯಲು ನಮಗೆ ಸಹಾಯ ಮಾಡ್ತದೆ. ಅದೇ ರೀತಿ ಪ್ರಸ್ತುತ ನಾವು ಎದುರಿಸುತ್ತಿರುವ ಅಡೆತಡೆಗಳನ್ನು ತೆಗೆದುಹಾಕಲು ಮತ್ತು ದೊಡ್ಡ ಯೋಜನೆಗಳಲ್ಲಿ ಯಶಸ್ಸನ್ನು ಸಾಧಿಸಲು ಇದು ನಮಗೆ ಸಹಾಯಕಾರಿ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಗಣೇಶ ಮಂತ್ರ ಅಂದರೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ. ಇದರ ಪ್ರಯೋಜನ ಏನು ಅಂದರೆ, ಈ ಮಂತ್ರವನ್ನು ಪಠಿಸುವ ಮೂಲಕ ನಾವು ನಕಾರಾತ್ಮಕ ಶಕ್ತಿಯನ್ನು ತೊಡೆದು ಹಾಕಿ ಮತ್ತು ಧನಾತ್ಮಕ ಶಕ್ತಿಯನ್ನು ಪಡಿತೀವಿ. ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ಪಡೆದುಕೊಳ್ಳಲು ಪ್ರಾರಂಭವನ್ನು ಮಾಡ್ತೀವಿ. ಅದೇ ರೀತಿ ಮೂರನೇ ಗಣೇಶ ಮಂತ್ರ ಓಂ ಗಜಾನನಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಅಂತ ಹೇಳಿ ಇದನ್ನು ಪಠಣ ಮಾಡಬೇಕು. ಇದರ ಪ್ರಯೋಜನ, ಈ ಮಂತ್ರವನ್ನು ಪಠಿಸೋದ್ರ ಮೂಲಕ ನಾವು ಬುದ್ಧಿವಂತಿಕೆ ಮತ್ತು ವಿವೇಚನೆ ಮತ್ತು ನಿಜವಾದ ಜ್ಞಾನವನ್ನು ಪಡಿಬಹುದು. ಇದು ನಮ್ಮ ಜೀವನದಲ್ಲಿ ಯಶಸ್ಸಿನ ಕಡೆಗೆ ಒಯ್ಯಲು, ಆದರೆ ಸಾಗಲು ಸಹಾಯಕಾರಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ಮಂತ್ರ ಅಂದರೆ ನಾಲ್ಕನೇ ಮಂತ್ರ ವಿಘ್ನಹರಣ ಮಂತ್ರ, ಇದರ ಪ್ರಯೋಜನ ವಿಘ್ನಹರಣ ಮಂತ್ರನೇ ಇರ್ತದೆ. ಅದರ ಪ್ರಯೋಜನ ಏನು ಅಂದರೆ ಎಲ್ಲ ಚಟುವಟಿಕೆಗಳಲ್ಲಿ ಅಡೆತಡೆಗಳನ್ನು ತೆಗೆದುಹಾಕಲು ಮತ್ತು ಸಮೃದ್ಧಿಯನ್ನು ಸಾಧಿಸಲು ಈ ಮಂತ್ರವನ್ನು ನಾವು ಪಠಿಸಬೇಕು. ನಾವು ಮಾಡುವ ಕಾರ್ಯದಲ್ಲಿ ಎದುರಾಗಬಹುದಾದ ಸಮಸ್ಯೆಗಳಿಂದ ಇದು ರಕ್ಷಣೆಯನ್ನು ನೀಡ್ತದೆ. ಹಿಡಿದ ಕೆಲಸಗಳು, ಕಾರ್ಯಗಳು ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುವಂತೆ ಮಾಡ್ತದೆ ಅಂತಲೇ ಹೇಳ್ಬೋದು. ಇನ್ನು ಗಣಪತಿ ಅಥರ್ವ ಶೀರ್ಷಿ ಅಂತ ಬರ್ತದ. ಗಣಪತಿ ಅಥರ್ವ ಶೀರ್ಷಿ ಇದರ ಪ್ರಯೋಜನ ಈ ಅಥರ್ವ ವೇದದ ಮಂತ್ರ ಅಂದರೆ ಗಣೇಶನ ಸರ್ವಶಕ್ತಿ ಸ್ವರೂಪವನ್ನು ನಿರೂಪಿಸ್ತದ ಮತ್ತು ನಮಗೆ ಶಾಂತಿ ಮತ್ತು ಸಮೃದ್ಧಿಯನ್ನು ದಯಪಾಲಿಸ್ತದ ಅಂತಲೇ ಹೇಳ್ಬೋದು. ಅದೇ ರೀತಿ ನಾಳೆ ದಿವಸ ವಿಶೇಷವಾಗಿ ಬುಧವಾರ ಆಗೋದ್ರಿಂದ ಎಲ್ಲರೂ ಈ ಮಂತ್ರಗಳನ್ನು ಪಠಿಸ್ರಿ. ನಿಮ್ಗೆ ಇಷ್ಟು ಹೇಳೀನಿ, ಇದ್ರೊಳಗೆ ಯಾವ ಮಂತ್ರ ಅನುಕೂಲ ಆಗ್ತದನೋ ಅದನ್ನು ಪಠಣೆಯನ್ನು ಮಾಡಿರಿ, ಗಣೇಶನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.